ಸರ್, ಇದು ಬಂದು ಹೋಟೆಲು ದಕ್ಷಿಣ್ ಕೆಫೆ ಅಂತ ಬೆಂಗಳೂರು ಟು ಮಂಗಳೂರು ಹೈವೇನಲ್ಲಿ ಬರುತ್ತೆ. ಚಂದ್ರಾಯಪಟ್ಟಣದಿಂದ ಸಿಕ್ಸ್ ಕಿಲೋಮೀಟರ್ ಆಗುತ್ತೆ ಸರ್. ನಾನು ನಿಮಗೆ ದಕ್ಷಿಣ್ ಕೆಫೆ ಸ್ಪೆಷಲ್ ಮಸಾಲ ಮಾಡೋದನ್ನ ಹೇಳ್ಕೊಡ್ತೀನಿ ಸರ್. ಇದು ನಾವೇ ಗಾಣದಿಂದ ಅಂತ ಗಾಣದಿಂದ ತೆಗ್ದಿರೋದಂಥ ಪ್ಯೂರ್ ಆಯಿಲ್ ಸರ್. ಇದು ಯಾವುದೇ ಥರ ಮಿಕ್ಸಿಂಗ್ ಇಲ್ಲ. ನಾವು ಅಂಗಡಿಯಿಂದ ಆಯಿಲ್ ಪರ್ ಪರ್ಚೇಸ್ ಮಾಡಲ್ಲ ಯಾವುದೇ ಥರ ಸರ್. ಈ ಪೌಡ್ರು ನಾವೇ ತಯಾರಿಸಿರೋ ಅಂಥದ್ದು, ಯಾವುದೇ ಥರ ಅಂಗಡಿಯಿಂದ ಪರ್ಚೇಸ್ ಮಾಡಿಲ್ಲ ನಾವು. ಇದನ್ನು ಎಲ್ಲ ನಾವೇ ಮಾಡಿಕೊಂಡು ಓನ್ ಬ್ರ್ಯಾಂಡಾಗಿ ನಾವೇ ಮಾಡ್ತಾಯಿದ್ದೀವಿ ಸರ್ ಎಲ್ಲ. ಸರ್, ಇದು ಎಣ್ಣೆ ಕಾವು ಹದ ಇಟ್ಕೊಂಡು ಕ್ಲೀನಾಗಿ ನೀರು ಹೊಡ್ಕೊಂಡು ತವ ಎಲ್ಲ ಕಾವು ಲೆವೆಲಲ್ಲಿ ಇಟ್ಕೊಂಡು ಹಾಕ್ಬೇಕು ಸರ್. ಅಂತ ಗಾಣದಿಂದ ತೆಗ್ದಿರೋದಂಥ ಪ್ಯೂರ್ ಆಯಿಲ್ ಸರ್ ಇದು.
ಏ ಬೆಣ್ಣೆನಾ?
ಬೆಣ್ಣೆ ಬೆಣ್ಣೆ ನಾಟಿ, ಪ್ಯೂರ್ ನಾಟಿ. ಕೊತ್ತಂಬರಿ ಸೊಪ್ಪು ಕಟ್ ಮಾಡು ಬೇಗ ಬೇಗ. ತುರಿ ಕ್ಯಾರೆಟ್ ತುರಿ, ಕೊತ್ತಂಬರಿ ಕಟ್ ಮಾಡು ಸರ್. ಈಗ ಸ್ಪೆಷಲ್ ಮಸಾಲ ರೆಡಿಯಾಗಿದೆ. ಇವಾಗ ನೋಡ್ತಾ ಇದ್ದೀರಲ್ಲ, ನಾನು ಯಾವ ಥರ ಡಿಸೈನ್ ಮಾಡಿ ನಮ್ಮದು ದಕ್ಷಿಣ್ ಕೆಫೆ ಕೆಫೆ ನಮ್ಮದೇ ಆದಂಥ ಬ್ರ್ಯಾಂಡು, ಎಲ್ಲ ಓನ್ ಬ್ರ್ಯಾಂಡು ನಾನು ಇವಾಗ ನಿಮಗೆ ರೆಡಿ ಮಾಡಿಕೊಡ್ತೀನಿ ನೋಡಿ ಸರ್.